ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುಮಿತ್ರಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಈ ಮುಂಚೆ ಮನುಷ್ಯನ ಜನ್ಮ ದಿನಾಂಕವನ್ನ ಅನುಸರಿಸಿ ಆ ಜನ್ಮ ದಿನಾಂಕದ ಪ್ರಕಾರ ಮನುಷ್ಯ ಈ ಜನ್ಮದಲ್ಲಿ ಯಾವೊಂದು ನಿಶ್ಚಿತ ಉದ್ದೇಶವನ್ನ ಹೊಂದಿದ್ದು ಹುಟ್ಟಿದ್ದಾರೆ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ತಮಗೆ ನೀಡಿದೆ. ಈ ವಿಡಿಯೋದ ಮುಂದುವರೆದಂಥ ವಿಚಾರಗಳು ಅನ್ನೋದಕ್ಕಿಂತ ಅದರಲ್ಲಿ ಈ ಉದ್ದೇಶದ ಬಗ್ಗೆ ತಿಳಿಸಿದೆ. ಆದರೆ ಯಾವ ಗ್ರಹಗಳ ಪ್ರಭಾವ ಇರುತ್ತೆ, ಆ ಸಂಖ್ಯೆಯ ಜನ್ಮ ಒಬ್ಬ ಮನುಷ್ಯನಿಂದ ಆಗಿರುತ್ತೆ. ಹೆಚ್ಚು ಯಾವ ಗ್ರಹಗಳ ಸಂಖ್ಯೆ ಇರ್ತಾವೆ, ಆ ಸಂಖ್ಯೆಯ ಗ್ರಹಗತಿಗಳ ಪ್ರಭಾವ ಆ ಮನುಷ್ಯನ ಮೇಲೆ ಅವಶ್ಯವಾಗಿರುತ್ತೆ. ಹಾಗಿದ್ದಾಗ ನನ್ನ ಸಂಖ್ಯೆ ಎಂಟು, ಬೇರೆಯವ್ರ ಸಂಖ್ಯೆ ಹೇಗಿರುತ್ತೆ, ಆ ಸಂಖ್ಯೆ ಅನುಸಾರವಾಗಿ ನಮ್ಮ ಜೀವನದ ಉದ್ದೇಶ ಹೇಗಿರುತ್ತೆ, ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿ ಅವ್ರ ಕಮೆಂಟ್ನ ವಿಷಯ. ಈಗ ವಿಡಿಯೋದ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯ ತಿಳಿಯೋಣ. ಯಾವ ಸಂಖ್ಯೆ ಇದ್ರೆ ಯಾವ ಒಂದು ಉದ್ದೇಶವನ್ನು ಹೊಂದಿರ್ತಾರೆ, ಏನ್ ಕಾರ್ಯ ಮಾಡ್ತಾರೆ ಅಂತ. ಈಗ ಗಮನಿಸಿ, ಯಾವುದೇ ಒಂದು ಜನ್ಮ ಸಂಖ್ಯೆಗೆ ಸಂಬಂಧಪಟ್ಟಂತೆ, ಜನ್ಮ ಸಂಖ್ಯೆ ಅಂದ್ರೆ ದಿನ ಸಂಖ್ಯೆ, ಅಂದ್ರೆ ತಿಂಗಳಲ್ಲಿ ಮೂವತ್ತು ಅಥವಾ ಮೂವತ್ತೊಂದನೇ ತಾರೀಕು ಇರ್ತವೆ. ಅಲ್ಲಿವರೆಗೂ ಕೂಡ ನಾವು ಎರಡೆರಡು ಸಂಖ್ಯೆಗಳನ್ನು ನೋಡ್ಬೋದು. ಒಂದರಿಂದ ಒಂಬತ್ತರವರೆಗೆ ಒಂದೇ ಸಂಖ್ಯೆಯನ್ನು ನಾವು ನೋಡ್ತೇವೆ. ಒಂಬತ್ತರ ನಂತರ ಮೂವತ್ತೊಂದರವರೆಗೆ ಕೂಡ ಎರಡೆರಡು ಸಂಖ್ಯೆಗಳನ್ನು ನೋಡ್ತೇವೆ. ಉದಾಹರಣೆಗೆ ಹದಿನೈದು ಅಂದ್ರೆ ಒಂದು ಐದು, ಹಾಗೆ ಇಪ್ಪತ್ತೊಂದು ಅಂದ್ರೆ ಎರಡು ಒಂದು, ಈ ರೀತಿಯಾದಂಥ ಸಂಖ್ಯೆಗಳನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ತಿಂಗಳ ಸಂಖ್ಯೆಗಳನ್ನು ನಾವು ನೋಡೋದಾದ್ರೆ ಒಂಬತ್ತವರೆಗೆ ಒಂಬತ್ತರವರೆಗೆ ಒಂದೇ ಸಂಖ್ಯೆ, ಹನ್ನೆರಡು ಅಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು, ಈ ಮೂರು ತಿಂಗಳ ಸಂಖ್ಯೆ ಎರಡೆರಡು ಸಂಖ್ಯೆಗಳಿಂದ ಕೂಡಿರುತ್ತೆ. ಹಾಗೆ ವರ್ಷದ ಸಂಖ್ಯೆಯನ್ನು ನಾವು ನೋಡೋದಾದ್ರೆ ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದನ್ನ ನಾವು ತಗೊಂಡ್ರೆ ಏನಾಯ್ತು, ಒಂದು ಸೊನ್ನೆ ಬಂತು, ಎರಡು ಎರಡು ಬಂದಿದ್ದಾವೆ, ಒಂದು ಐದು ಬಂದಿದೆ. ಇಲ್ಲಿ ಮೂರು ಸಂಖ್ಯೆಗಳನ್ನು ನೋಡ್ತೇವೆ. ಆದ್ರೆ ವರ್ಷದ ಸಂಖ್ಯೆ ನಾವು ತಗೊಳ್ಳೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಅಂತಾನೆ ಇಟ್ಕೊಳ್ಳಿ, ಆಗ ನಾಲ್ಕು ಸಂಖ್ಯೆಗಳು ಬಂತು. ವರ್ಷದ ಸಂಖ್ಯೆಗಳನ್ನ ನಾವು ನಾಲ್ಕು ತಗೊಳ್ಳೋಣ. ಈಗ ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ಮೂರು ಆಗ್ಬಿಡುತ್ತೆ. ಹೀಗೆ ಆಯಾ ಒಂದು ಶತಮಾನಕ್ಕೆ ಸಂಬಂಧಪಟ್ಟಂತೆ ನಾವು ಸಂಖ್ಯೆಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಜನ್ಮ ದಿನಾಂಕ, ತಿಂಗಳು ಮತ್ತು ವರ್ಷ ಸಂಖ್ಯೆ. ಈ ವರ್ಷ ಸಂಖ್ಯೆಗಳ ಸಮ್ಮಿಶ್ರಿತ ಸ್ಥಿತಿ ಅಂದ್ರೆ ಒಟ್ಟು ಮಾಪನ ಆ ಒಟ್ಟು ಮಾಪನದಲ್ಲಿ ನಾವು ಅದಕ್ಕೆ ಒಂದು ಮೂಲ ಸಂಖ್ಯೆ ಮತ್ತೊಂದು ಭವಿಷ್ಯ ಸಂಖ್ಯೆ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಮೊದಲ ಸಂಖ್ಯೆ ಯಾವ್ದಿರುತ್ತೆ ಅದು ಮೂಲ ಸಂಖ್ಯೆ, ಅಂದ್ರೆ ಜನ್ಮ ದಿನಾಂಕ, ಜನ್ಮ ಸಂಖ್ಯೆ. ಹಾಗೆ ಎಲ್ಲಾ ಸಂಖ್ಯೆಗಳನ್ನು ಕೂಡಿಸಿದ್ರೆ ಯಾವ ಸಂಖ್ಯೆ ಬರುತ್ತೆ? ಆ ಸಂಖ್ಯೆ ಭವಿಷ್ಯದ ಸಂಖ್ಯೆ. ಈಗ ಉದಾಹರಣೆಗೆ ಮೂವತ್ತೆರಡು ಅಂತ ಬಂತು ಟೋಟಲ್ ಕೂಡುದು, ಅಥವಾ ಎಪ್ಪತ್ತೈದು ಅಂತ ಬಂತು. ಮೂವತ್ತೆರಡು ಟೋಟಲ್ ಕೂಡಿದ್ರೆ ಎಷ್ಟು ಬಂತು? ಐದು ಸಂಖ್ಯೆ, ಅಂದ್ರೆ ಬುಧ ಗ್ರಹ ಭವಿಷ್ಯ ಸಂಖ್ಯೆ ಆಗುತ್ತೆ. ಹಾಗೆಯೇ ಮೊದಲು ಯಾವುದೋ ಒಂದು ಎಪ್ಪತ್ತೈದು ಸಂಖ್ಯೆ ಹೇಳಿದೆ. ಎಪ್ಪತ್ತೈದು ಸಂಖ್ಯೆಯನ್ನು ಕೂಡಿದಂಥ ಸಂದರ್ಭದಲ್ಲಿ ಏಳು ಐದು ಇದನ್ನ ಆ್ಯಡ್ ಮಾಡೋದು ಅಂದ್ರೆ ಸೇರ್ಪಡೆ. ಆ ಸಂದರ್ಭದಲ್ಲಿ ಏನ್ ಬರುತ್ತೆ? ಹನ್ನೆರಡು ಬರುತ್ತೆ. ಹನ್ನೆರಡು ಬಂದ್ರೆ ಮೂರು ಗುರುಗ್ರಹ ಸಂಖ್ಯೆ. ಹೀಗೆ ಒಂದೊಂದು ಗ್ರಹದ ಅವರದೇ ಆದಂಥ ಕಾರಕತ್ವ ಮತ್ತು ಕಾಯಕತ್ವ ಎಂಬತಕ್ಕಂಥದ್ದೇನಿದೆ, ಇದರ ಅನುಸಾರವಾಗಿ ಮನುಷ್ಯ ಹುಟ್ಟಿರ್ತಕ್ಕಂಥ ನೆಲದ ಗುಣ, ಮನುಷ್ಯ ಹುಟ್ಟಿರ್ತಕ್ಕಂಥ ಕುಟುಂಬದ ಗುಣಲಕ್ಷಣಗಳು, ಆಚರಣೆ, ಹಾಗೆ ಮನುಷ್ಯನಲ್ಲೇ ಸ್ವಯಂ ಇರುವ ಗುಣಲಕ್ಷಣಗಳು, ಇವು ಮೂರನ್ನು ಕೂಡ ಸಮ್ಮಿಶ್ರಣ ಮಾಡಬೇಕಾಗತ್ತೆ. ಆ ಮನುಷ್ಯ ಇಂಥದ್ದೇ ಉದ್ದೇಶವನ್ನು ಹೊಂದಿದ್ದು ಬಂದಿದೆ ಅಂತ ನಾವು ತಿಳಿಯೋದಾದ್ರೆ, ನೋಡಿ ಬೇಕಾದ್ರೆ ರಾಜಕೀಯದಲ್ಲಿರ್ತಕ್ಕಂಥವ್ರು ರಾಜಕೀಯ ಗುಣ ಸ್ವಭಾವ, ಕ್ರೀಡೆಯಲ್ಲಿ ಇರ್ತಕ್ಕಂಥವ್ರು ಕ್ರೀಡೆಯ ಸ್ವಭಾವ, ಚಿತ್ರರಂಗದಲ್ಲಿ ಇರ್ತಕ್ಕಂಥವ್ರು ಚಿತ್ರರಂಗದ ಸ್ವಭಾವ, ಕಲೆ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥವ್ರು ಕಲೆ ಚಟುವಟಿಕೆಗಳಲ್ಲಿ ಸ್ವಭಾವ, ಹೀಗೆ ಅವರ ಮನೆಯ ಗುಣಲಕ್ಷಣಗಳು ಇದ್ದಾವೆ. ಹಾಗೆ ನೆಲದಲ್ಲಿ ಹುಟ್ಟಿದ್ರೆ, ನೆಲ ಅಂದ್ರೆ ಈಗ ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸವೇ ಸರ್ವಸ್ವ. ಅಲ್ಲಿಯ ನೆಲಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸಿಗಳು ಜಾಸ್ತಿ. ಹಾಗಂತ ಸಂದರ್ಭದಲ್ಲಿ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಮತ್ತು ಆ ಮನುಷ್ಯ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಯಾವುದೇ ರೀತಿಯಾದಂಥ ಒಂದು ಸೈಂಟಿಸ್ಟ್ ಆಗ್ಬೋದು, ದೊಡ್ಡ ದೊಡ್ಡ ವಿಭಾಗಗಳನ್ನು ಅಲಂಕರಿಸ್ತಕ್ಕಂಥದ್ದು. ಹಾಗೆ ಮತ್ತೊಂದು ವಿಭಾಗದಲ್ಲಿ ಕೂಡ ನಾವು ನೋಡ್ತೇವೆ ಗುಣ, ಆ ಮನುಷ್ಯನ ಗುಣ. ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ರು ಒಬ್ರು ಯಾರಾದ್ರೂ ವ್ಯತ್ಯಾಸ ಆಗಿರ್ತಾರೆ, ಅಂತ ಮನೆಗಳನ್ನು ತಗೋಬೇಕಾಗತ್ತೆ ಉದಾಹರಣೆಗೆ. ಹಾಗಾಗಿ ಮೂರ್ ಜನ ಸರಿ ಇದ್ರೆ ಒಬ್ರು ಸರಿ ಇರೋದಿಲ್ಲ ಅಂತ ಇಟ್ಕೊಳ್ಳಿ. ಅಂಥದ್ದೇನಾಯ್ತು ಆ ಮನುಷ್ಯನಿಗೆ ಗುಣ ಅಂದ್ರೆ ಪೂರ್ವ ಜನ್ಮದ ಕರ್ಮಗಳು ಹಿಂಬಾಲಿಸ್ಕೊಂಡು ಬಂದಿರುತ್ತೆ. ಹಾಗಾಗಿ ಮನುಷ್ಯನ ಆಚರಣೆಯನ್ನ ಸಾಮಾನ್ಯವಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಅವಲೋಕನವನ್ನ ನಾವು ಮಾಡಿದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಆ ಮನುಷ್ಯನ ಭವಿಷ್ಯದ ಚಿತ್ರಣ ಸಂಖ್ಯೆಗಳಿಗನುಸಾರವಾಗಿ ಲಭ್ಯವಾಗುತ್ತೆ. ಈಗ ನಮಗೆ ವಿಷಯಗಳ ಸಂಗ್ರಹ ಸಿಕ್ತು. ಈ ನಂತರದಲ್ಲಿ ಈ ಮನುಷ್ಯ ಇಂಥದ್ದೇ ಉದ್ದೇಶವನ್ನು ಒಂದು ಬಂದಿದ್ದಾನೆ, ಅದರಲ್ಲಿ ಸಫಲನಾಗ್ತಾನೆ ವಿಫಲನಾಗ್ತಾನೆ, ಇದನ್ನು ತಿಳಿತಕ್ಕಂಥದ್ದು ಹೇಗೆ?
ಈಗ ನಾನು ಹೇಳಿದೆ, ಯಾವೊಂದು ಸ್ಥಳಗಳಲ್ಲಿ ಹುಟ್ಟು ಬಂದಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾರೆ. ವ್ಯಾಪಾರ ಮಾಡೋರು ವ್ಯಾಪಾರ, ಉದ್ಯಮ ಮಾಡೋರು ಉದ್ಯಮ, ವಿದ್ಯಾಭ್ಯಾಸ ಮಾಡಿ ಆಡಳಿತ ನಡೆಸೋರು ಆಡಳಿತ, ಇತ್ಯಾದಿ ಇತ್ಯಾದಿ. ಹೀಗಿದ್ದಾಗ ಸಂಖ್ಯೆಗಳನ್ನು ನಾವು ನೋಡೋಣ ಇಲ್ಲಿ. ಈಗ ಆ ಸ್ಥಳಗಳಿಗೆ ಸ್ಥಳಗಳಿಗೆ ಗುಣಗಳಿಗೆ, ನೆಲಕ್ಕೆ, ಆ ಕುಟುಂಬದ ವರ್ಗದ ಆಚರಣೆಗೆ ಅಳವಡಿಸುವ ಈ ಸಂದರ್ಭದಲ್ಲಿ ಅಳವಡಿಸಿದಂತಹ ಪಕ್ಷದಲ್ಲಿ ನಮಗೇನು ಪ್ರಾಪ್ತಿಯಾಯಿತು? ಹೆಚ್ಚು ಸೂರ್ಯಗ್ರಹದ ಪ್ರಭಾವ ಇದ್ದಂಥ ಪಕ್ಷದಲ್ಲಿ ಮನುಷ್ಯರನ್ನ, ಹುಡುಗರನ್ನ, ಹುಡುಗಿರನ್ನ ಹಿಡಿಯೋದು ಕಷ್ಟ ಇದೆ. ಸ್ವಲ್ಪ ವೈಬ್ರೇಷನ್ ಜಾಸ್ತಿ, ಹೈ. ಯಾವಾಗ ಸೂರ್ಯಗ್ರಹದ ಸಂಖ್ಯೆ ಆ ಮನುಷ್ಯನನ್ನ ಹಿಂಬಾಲಿಸಿರುತ್ತೆ ಗಮನಿಸಿ, ಆ ಸಂದರ್ಭದಲ್ಲಿ ಅವರು ಆಳ್ವಿಕೆಯನ್ನ ಹೆಚ್ಚಾಗಿ ನಡೆಸ್ತಕ್ಕಂಥದ್ದು ಇದ್ದೇ ಇರತ್ತೆ. ಅದೆಲ್ಲಿ ಅವ್ರ ರಾಜಕೀಯದಲ್ಲಿ ಸ್ಥಾನ ಪಡಿಬೇಕಾ, ಆ ರೀತಿಯಾಗಿ. ಒಂದು ಕುಟುಂಬ ವರ್ಗದಲ್ಲಿ ಪಿತೃವಿನ ಸ್ಥಾನ, ಪಿತೃ ಅಂದ್ರೆ ಮನೆಯ ಯಜಮಾನ, ಕರ್ತೃ, ಪಿತೃ ಅಲ್ಲ, ಅಥವಾ ಮನೆ ಯಜಮಾನಿಯ ಸ್ಥಾನದಲ್ಲಿ, ಅಥವಾ ಕುಟುಂಬದ ಕಿರಿ ವಯಸ್ಸಲ್ಲಿ ಹುಟ್ಟಲಿ, ಮಧ್ಯದಲ್ಲಿ ಹುಟ್ಟಲಿ, ಅಥವಾ ಮೊದಲೇ ಹುಟ್ಟಿರ್ಲಿ, ಎಲ್ಲೇ ಹುಟ್ಟಿದ್ರು ಕೂಡ ಅವರಲ್ಲಿ ಒಂದು ಆಡಳಿತವನ್ನ ನಡೆಸ್ತಕ್ಕಂಥ ಗುಣ ಇರುತ್ತೆ. ಯಾಕೆಂದ್ರೆ ಗ್ರಹಗಳಿಗೆ ರಾಜ ಸೂರ್ಯದೇವ. ಈ ಒಂದು ಗುಣಲಕ್ಷಣಗಳು ಆ ಮನುಷ್ಯನಲ್ಲಿ ಆಳ್ವಿಕೆಯನ್ನ ಅವಶ್ಯವಾಗಿ ನಡೆಸುತ್ತೆ. ಯಾಕೆಂದ್ರೆ ಒಂದನೇ ಸಂಖ್ಯೆ ಅಂದ್ರೆ ಸೂರ್ಯದೇವ ಆ ಜೀವವನ್ನು ಹಿಂಬಾಲಿಸ್ಕೊಂಡು ಬಂದಿದೆ. ಈ ಜೀವ ಸೂರ್ಯದೇವನೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದೆ. ಅದು ಆಳ್ವಿಕೆಯನ್ನ ನಡೆಸ್ತಕ್ಕಂಥ ಗುಣಲಕ್ಷಣಗಳು ಸ್ವಯಂ ಬಂದಿರೋದ್ರಿಂದ ಒಂದು ಕುಟುಂಬ ತಗೊಳ್ಳಿ, ಇಲ್ಲ ಸ್ಥಾನ ತಗೊಳ್ಳಿ, ಅಧಿಕಾರಕ್ಕೆ ಹೋದ್ರೆ ಜೈ, ರಾಜಕೀಯಕ್ಕೆ ತಗೊಳ್ಳಿ ಅಲ್ಲೂ ಜೈ. ಹೀಗಿದ್ದಂಥ ಸಂದರ್ಭದಲ್ಲಿ ಅದರ ಭವಿಷ್ಯವನ್ನ ನಾವು ನಿರ್ಧರಿಸ್ಬೋದು, ಏನು ಉದ್ದೇಶವನ್ನು ಹೊಂದಿ ಬಂದಿದೆ ಅಂತ. ಹಾಗೆ ಚಂದ್ರಗ್ರಹದ ತಗೊಂಡಂಥ ಪಕ್ಷದಲ್ಲಿ ಚಂದ್ರಗ್ರಹದ ಏನು ವೈದ್ಯಕೀಯ ವಿಭಾಗದಲ್ಲಿ, ಚಿಕಿತ್ಸಾ ವಿಭಾಗದಲ್ಲಿ, ಅದು ಮನೋರೋಗ ಚಿಕಿತ್ಸೆಯಾಗಿರ್ಬೋದು ಅಥವಾ ಅನ್ಯ ಜೀವಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೋಗದ ಚಿಕಿತ್ಸೆ ಆಗಿರ್ಬೋದು, ಯಾವುದಾದ್ರೂ ಧ್ಯಾನದಲ್ಲಿ ಚಿಕಿತ್ಸೆಗಳು. ಚಂದ್ರದೇವ ಚೆನ್ನಾಗಿದ್ರೆ ಎರಡನೇ ಸಂಖ್ಯೆಯಲ್ಲಿದ್ದರೆ ಗಮನಿಸಿ, ಸೂರ್ಯದೇವನಿಗೆ ತಂದೆ, ಚಂದ್ರದೇವನಿಗೆ ತಾಯಿಯ ಸ್ಥಾನವನ್ನು ನೀಡಲಾಗುತ್ತೆ. ಹಾಗಿದ್ದಂಥ ಪಕ್ಷದ ತಾಯಿ ಆದಿಪರಾಶಕ್ತಿ ಜಗನ್ಮಾತೆ, ಪ್ರಪಂಚಾಕ್ರಮದ ಭುವನಭ ಅಂತರಾಳ ವ್ಯಾಪ್ತ ಸಮಸ್ತದಲ್ಲೂ ವ್ಯಾಪಕ. ಪ್ರಕೃತಿ ನಾವೇನ್ ನೋಡ್ತೀವಿ ಎಲ್ಲ ಅವಳೆ, ಅದಿಲ್ಲ ಅಂದ್ರೆ ನಾವೇನೂ ಅಸ್ತಿತ್ವ ಇಲ್ಲ. ಆತ್ಮದ ರೂಪದಲ್ಲಿ ಆ ಲೋಕದಿಂದ ಈ ಲೋಕಕ್ಕೆ, ಈ ಲೋಕದಿಂದ ಆ ಲೋಕಕ್ಕೆ ಸಂಚರಿಸ್ತೇವೆ. ಯಾವ ತತ್ವದಲ್ಲೂ ದೇಹಗಳಿಲ್ಲ. ತಾಯಿ ಇಲ್ದಿದ್ರೆ ಯಾವ ತತ್ವಗಳಲ್ಲೂ ದೇಹ ಇಲ್ಲ.
ಹಾಗಾಗಿ ಈ ತಾಯಿ ಏನು ಸುಮ್ಮನೆ ಇರೋದಿಲ್ಲ, ಸಮಸ್ತ ಲೋಕವನ್ನು ಸೃಷ್ಟಿಸಿ ಪಾಲಿಸಿ ಆಡಳಿತವನ್ನು ನಡೆಸ್ತಾಳೆ. ಹೇಗೆ ತಂದೆ ನಡೆಸ್ತಾರೋ ಹಾಗೆ ತಾಯಿಯು ಅವಶ್ಯವಾಗಿ ನಡೆಸ್ತಾಳೆ. ಈ ಒಂದು ಗುಣಲಕ್ಷಣ ಎರಡನೇ ಸಂಖ್ಯೆ ಇರೋರ್ಗೆ ಖಂಡಿತ ಇರುತ್ತೆ. ಏಕೆಂದ್ರೆ ತಾಯಿಯಿಂದ ಉತ್ಪತ್ತಿ, ಪಾಲನೆ ಮತ್ತು ನಷ್ಟಗೊಳಿಸ್ತಕ್ಕಂಥದ್ದು ಸೃಷ್ಟಿಕರ್ತೆ, ಸ್ಥಿತಿಕರ್ತೆ, ಸಂಹಾರಕರ್ತೆ ತಾಯಿ ಜಗನ್ಮಾತೆ. ಹಾಗಾಗಿ ಈ ಗುಣಲಕ್ಷಣಗಳು ಅವರಲ್ಲಿ ಇರ್ತವೆ. ಜೊತೆಗೆ ವೈದ್ಯಕೀಯ ವಿಭಾಗದಲ್ಲಿ ಯಶಸ್ಸು, ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಕೊಡುವುದರಲ್ಲಿ ಯಶಸ್ಸು, ವೈದ್ಯ. ನಂತರದಲ್ಲಿ ಮನಸ್ಸಿನ ಒಂದು ಸ್ಥಿಮಿತದಲ್ಲಿ ಇಟ್ಕೊಂಡು ಯಾವ ಕಾರ್ಯವನ್ನಾದರೂ ಕೂಡ ಸಾಧಿಸೋದು, ಹೊಸದು ಹಳೆಯದು ಯಾವುದಾದ್ರೂ ಕೂಡ ಸರಿ, ಆ ಕಾರ್ಯಕ್ಕೆ ಮನಸ್ಸಿದ್ರೆ ಮಾರ್ಗ. ನೀವು ಕೇಳಿದ್ರೆ there where there is a will there is a way, ಮನಸ್ಸಿದ್ದರೆ ಮಾರ್ಗ. ಈ ಮನಸ್ಸಿಗೆ ಕಾರಕ ಚಂದ್ರದೇವ. ಹಾಗಿದ್ದಂಥ ಪಕ್ಷದಲ್ಲಿ, ಅದು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಏನ್ ಪ್ರಿಂಟಿಂಗ್, ಏನ್ ಪೇಂಟಿಂಗ್ ಮಾಡೋದೇನು ಕೇಳ್ತೀರಾ, ಏನ್ ಕತೆಗಳನ್ನು ಬರೆಯೋದೇನು ಕೇಳ್ತೀರಾ, ಏನ್ ಚಿತ್ರಗಳನ್ನು ಮಾಡೋದೇನು ಕೇಳ್ತೀರಾ, ಹೊಸ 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 ಕಲೆ ಐಡಿಯಾಸ್ ಬಂದ್ಬಿಡುತ್ತೆ. ಈ ರೀತಿಯಾದಂಥ ಲಕ್ಷಣಗಳನ್ನು ಕಾಣ್ತೇವೆ. ಅವರು ಆ ವಿಭಾಗದಲ್ಲಿ ಕಾರ್ಯವನ್ನು ಮಾಡಲು ಉದ್ದೇಶವನ್ನು ಇಟ್ಕೊಂಡು ಹುಟ್ಟಿದ್ದಾರೆ ಅಂತ ಅರ್ಥ. ಹಾಗೆಯೇ ಒಂದು ಮನೆ ನಿರ್ಮಾಣ ಹೇಗೋ, ಅದರ ಪಾಲನೆ ಹೇಗೋ, ಅದರ ಪೋಷಣೆ ಹೇಗೋ, ಅದರ ಒಡತಿಯ ಕಾರ್ಯ ಹೇಗಿರುತ್ತೋ ಹಾಗೆ ಬ್ರಹ್ಮಾಂಡದ ಜೀವರಾಶಿಗಳ ಮೇಲೆ ಕೂಡ ಆ ರೀತಿಯಾದಂಥ ಒಂದು ವೈಖರಿಯನ್ನು ಸಾಧಿಸ್ತಕ್ಕಂಥ, ಏನಾದರೂ ಕಂಡಿಡಿತಕ್ಕಂಥದ್ದಿರುತ್ತಲ್ಲ, ಅದನ್ನು ಕಂಡಿಡಿತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅಡಿಪಾಯ. ಹೀಗೆ ಮೂರನೇ ಸ್ಥಾನದಲ್ಲಿ ಮೂರನೇ ಸಂಖ್ಯೆ ಗುರುಗ್ರಹ. ಗುರುಗ್ರಹ ಇದ್ದಂಥ ಪಕ್ಷದಲ್ಲಿ ಎಲ್ಲೂ ಕೂಡ ವೇದವೇ, ಎಲ್ಲೂ ಕೂಡ ಧರ್ಮವೇ, ಎಲ್ಲೂ ಕೂಡ ಸಕಾರಾತ್ಮಕತೆ, ಎಲ್ಲೂ ಕೂಡ ಧರ್ಮದ ಆಚರಣೆಯೇ. ಗುರುವಿನ ಆಚರಣೆ ಆ ನಂಬರ್ ಇದ್ದಂತಹ ಪಕ್ಷದಲ್ಲಿ ಅವ್ರು ಯಾರಾದರೂ ಆ ನಂಬರಲ್ಲಿ ಏನಾದರೂ ಹುಟ್ಟಿ ಅನಾಚಾರವನ್ನು ಮಾಡ್ತಾ ಇದ್ರೆ ಅವರ ನಂಬರಲ್ಲಿ ಹುಟ್ಟಿಲ್ಲ. ಆ ರೀತಿಯಾಗಿ ಹುಟ್ಟತಕ್ಕಂಥವ್ರಿಗೆ ಈ ಶರೀರದ ರಚನೆ ಏನಾಗಿರುತ್ತೆ, ಮೂರನೇ ಸಂಖ್ಯೆ, ಆ ಶರೀರದ ರಚನೆ ಫೈಟ್ ಮಾಡ್ಲಿಕ್ಕಾಗೋದಿಲ್ಲ, ಆ ಪ್ರಾಬಲ್ಯತೆನೇ ಒಳಗಡೆ ನಿರ್ಮಾಣ ಆಗಿರೋದಿಲ್ಲ ಆ ಸೂಕ್ಷ್ಮ ಶರೀರದಲ್ಲಿ. ಮೂರನೇ ಸಂಖ್ಯೆಯಲ್ಲಿ ಹುಟ್ಟಿದ್ದವರು, ಮೊದಲ ಸಂಖ್ಯೆ ಮೂರು, ಭವಿಷ್ಯ ಸಂಖ್ಯೆ ಮೂರು. ಇನ್ನು ಮಧ್ಯ ಮಧ್ಯದಲ್ಲಿ ಏನಾದ್ರು ಮೂರು ಇದ್ಬಿಟ್ರೆ ಮುಗೀತು. ಸಾಹಿತ್ಯ, ಜ್ಞಾನ, ಹಾಗೆಯೇ ಜ್ಞಾನಭಂಡಾರ, ವಿದ್ವಾಂಸ, ಪರಿಣಿತ, ಈ ರೀತಿಯಾದಂಥ ಒಂದು ಸಿದ್ಧಿ ಶಕ್ತಿಯನ್ನು ಉಳ್ಳಂಥ ಮನುಷ್ಯನನ್ನ ನಾವು ಕಾಣ್ತೇವೆ. ಒಟ್ಟಾರೆಯಾಗಿ ಅದೇ ಒಂದು ಗ್ರಂಥಾಲಯ. ಯಾವ ಗ್ರಂಥಾಲಯ? ಭೌತಿಕ ಆಧ್ಯಾತ್ಮಿಕ ಗ್ರಂಥಾಲಯ ಅದಿದ್ದರೆ ಹೀಗೆ ಆ ಸಂಬಂಧಪಟ್ಟಂತೆ ಯಾವುದೇ ವಿಭಾಗದಲ್ಲಾದರೂ ಕೂಡ ಕಾರ್ಯಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತಾರೆ, ಆ ಉದ್ದೇಶವನ್ನು ಹೊಟ್ಟು ಹೊಂದಿರ್ತಾರೆ. ಈಗೇನಾದರೂ ಹೊಸದಾಗಿ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಯಾವುದೋ ಜ್ಞಾನ ವಿಭಾಗದಲ್ಲಿ ಅಥವಾ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಜೀವಗಳ ಕಲ್ಯಾಣಕ್ಕೆ ಆಚರಣೆಗೆ ನಡೆಸ್ತಕ್ಕಂಥ ಒಂದು ಗುರುಸ್ಥಾನದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು. ಯಾರ್ಯಾರು ಗುರುಗಳ ಸ್ಥಾನದಲ್ಲಿ ಇರ್ತಾರೆ ಅವರಿಗೆ ಗುರುವಿನ ಬಲ ಅವಶ್ಯವಾಗಿ, ಮೂರನೇ ಸಂಖ್ಯೆ ಬಲ ಅವಶ್ಯವಾಗಿರುತ್ತೆ. ನಾಲ್ಕನೇ ಸ್ಥಾನದಲ್ಲಿದ್ದರೆ ರಾಹುದೇವ, ನನ್ನ ಮಾತು ಮಾತಿಗೆ ಹೇಳ್ತೀನಿ, ನಿಮ್ಮ ತಲೆ ಮೇಲೆ ಕೊಂಬಿದ್ಯಾ ಅಂತ. ಅದರ ದೃಷ್ಟಿ ತುಂಬ ಚೆನ್ನಾಗಿ ನಂಗೆ ಜಾಸ್ತಿ ಇದೆ ನಂಗೆ ಕಾಣಿಸುತ್ತೆ. ಅದಕ್ಕೆ ಎಲ್ಲಿ ನೋಡಿದ್ರು ಕೂಡ ಯಾರಾದ್ರೂ ನಿಮ್ಮ ತಲೆ ಮೇಲೆ ಕೊಂಬಿದ್ಯಾ ಅಂತ ಕೇಳ್ತಾನೆ. ಆದರೆ ಇಲ್ಲಿ ಗಮನಿಸಿ, ರಾಹುದೇವ ನಾಲ್ಕನೇ ಸಂಖ್ಯೆ ಅದಿದ್ದಂತಹ ಪಕ್ಷದಲ್ಲಿ ಚಿತ್ರ ವಿಚಿತ್ರ ಕಾರ್ಯಗಳನ್ನು ಕೂಡ ಜೀವ ಮಾಡುತ್ತೆ. ಉದ್ದೇಶ ಪೂರ್ತಿಗೆ ನಾನು ಹೇಳ್ತಾ ಇರೋದು. ಆದರೆ ಯಶಸ್ಸು ಆಗಲಿಲ್ಲ ಅಂದರೆ ಅವನತಿ, ಅಂದರೆ ಕೆಟ್ಟ ಚಟಗಳನ್ನು, ಜೂಜು ಇತ್ಯಾದಿ ಬೇಡ ಬೇಡದೆ ಏನೇನೇ ಇರುತ್ತಲ್ಲ ಅಂಥ ಸಂಗತಿಗಳಿಗೆ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸಕಾರಾತ್ಮಕವಾದರೆ ವಿದ್ವಾಂಸ, ಸಾಧು, ಸಂತ, ಉನ್ನತಿ, ಮುಕ್ತಿ, ಯಶಸ್ಸು, ಕೀರ್ತಿ, ಹಣಕಾಸಿನಲ್ಲಿ ಸಮಗ್ರತೆ ಇದೆಲ್ಲ ಕೂಡ ಲಭ್ಯ ಆಗುತ್ತೆ. ಈ ವಿಭಾಗದಲ್ಲಿ ಯಾಕೆ ಕೆಲಸ ಮಾಡ್ತಾರೆ? ಅದು ಟೆಕ್ನಾಲಜಿ, ಮೈಂಡ್ ಬೇಕು ಕೆಲಸ ಮಾಡಲಿಕ್ಕೆ. ಆ ಟೆಕ್ನಾಲಜಿಯಲ್ಲಿ ಯಶಸ್ಸಾಗುತ್ತೆ, ಅದು ಪಾಸಿಟಿವ್ ಆಗಿದ್ದರೆ. ನೆಗೆಟಿವ್ ಇದ್ದರೆ ಎಲ್ಲಿ ಹೋದ್ರೂ ಸುತ್ಕೊಳ್ಳುತ್ತೆ ಹಿಂಗೆ, ಮುಂದೆ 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 ಹೋಗೋಕ್ಕಾಗೋಲ್ಲ. ಹಾಗಾಗಿ ರಾಹುಗ್ರಹದ ಸಂಖ್ಯೆ ಇದ್ದಂಥ ಪಕ್ಷದಲ್ಲಿ ಉನ್ನತ ಸ್ಥಾನಗಳನ್ನು ಯಾರು ಅಲಂಕರಿಸ್ತಾರೆ? ಎದುರೋದಿಲ್ಲ, ಭಯಪಡೋದಿಲ್ಲ ಕಾರ್ಯ ಮಾಡಲಿಕ್ಕೆ. ನಡ್ಡಿ ನೋಡೋಣ ಏನ ಆಯ್ತು ಏನ ಈ ಥರ. ಅದು ಸಕಾರಾತ್ಮಕ ಕಾರ್ಯಗಳಲ್ಲಿ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಯಶಸ್ಸು ಅವಶ್ಯವಾಗಿ ಲಭ್ಯವಾಗುತ್ತೆ. ಅದೇ ಹಾನಿಕಾರಕ ಕಾರ್ಯಗಳನ್ನು ಮಾಡ್ದಷ್ಟೇ ನಡ್ಡಿ ನೋಡೋಣ ಏನಾಗುತ್ತೆ ಅಂತ, ಎದ್ರಲ್ಲೂ ಆಗುತ್ತೆ ಯಶಸ್ಸು. ಒಂದು ಮುಳುಗಡೆ, ಇನ್ನೊಂದು ತೇರ್ಗಡೆ, ಇದೆರಡು ಸಾಧ್ಯ ಇದೆ. ಯಾವುದೇ ವಿಭಾಗದಲ್ಲಾಗಿರ್ಬೋದು. ದುಡ್ಡು ತೊಗೊಂಡೋಗಿ ದೊಡ್ಡ ಬಿಸ್ನೆಸ್ ಮಾಡಿದಂತ ಹೋಗಿ ಮುಳುಗಿ ಹೋಗ್ಬೋದು, ದುಡ್ಡು ತೊಗೊಂಡೋಗಿ ದೊಡ್ಡ ಬಿಸ್ನೆಸ್ ಮಾಡಿದಂತ ಕೋಟ್ಯಾಧಿಪತಿ ಆಗ್ಬೋದು. ಆ ಮನುಷ್ಯನ ಆಚರಣೆ ಮುಖ್ಯ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ದೈವಿಕ ಆಚರಣೆ ಇದ್ದಂಥ ಪಕ್ಷದಲ್ಲಿ ಸಂಪತ್ತು, ದೈವಿಕ ಆಚರಣೆ ಜೀವದಲ್ಲಿಲ್ಲದಿದ್ದಂತಹ ಪಕ್ಷದಲ್ಲಿ ವಿಪತ್ತು. ನಾಲ್ಕನೇ ಸಂಖ್ಯೆ. ನೀನು ಹೊಡೆದಾಡ್ತೀಯೋ? ಆ ನಾನು ಹೊಡೆದಾಡಿ ಆಗಲಿ, ಎಷ್ಟು ಜೀವಗಳಿದೆ ಅಷ್ಟು ಜೀವನ ರಕ್ಷಿಸ್ತೀನಿ ಅಂತ. ಇನ್ನೊಂದಕ್ಕೆ ನೀನು ಹೊಡೆದಾಡ್ತೀಯೋ? ಅವ್ನು ನಾನು ಹೊಡೆದಾಡಿ ಯಾರನ್ನು ಬೇಕಾದ್ರೆ ಸಾಯಿಸ್ತೀನಿ ಅಂತ. ಸಾಯಿಸ್ತವನೋ ಜೈಲಿಗೆ ಹೋದ.
ರಕ್ಷಿಸ್ತೋನು ಹೀರೋ ಆದ. ಹೀಗೆ ರಾಹುಗ್ರಹದ ಸಂಖ್ಯೆ ಇರ್ತಕ್ಕಂಥವ್ರು ಯಾವುದೇ ವಿಭಾಗದಲ್ಲಿ ಕಾರ್ಯ ಮಾಡ್ತಾರೆ, ವಿಶೇಷವಾಗಿ ಮಿಲಿಟ್ರಿ, ಪೊಲೀಸು, ನೇವಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ರಕ್ಷಣಾ ಕಾರ್ಯಗಳನ್ನು ಮಾಡ್ತಕ್ಕಂಥ ವಿಭಾಗದಲ್ಲಿ ನಾವು ಅವರನ್ನು ಕಾಣ್ತೇವೆ. ಮಾಡು ಮಾಡಿ, do or die, ಈ ರೀತಿಯಾಗಿ ನಾವು ಅವರನ್ನು ಕಾಣ್ತೇವೆ. ಇದರಲ್ಲಿ ರಾಹುಗ್ರಹದ ಪ್ರಭಾವ ಹೆಚ್ಚಿರುತ್ತೆ. ಹಾಗಾಗಿ ಅವರು ಆ ಕಾರ್ಯವನ್ನು ಮಾಡಲಿಕ್ಕೆ ಹುಟ್ಟಿರ್ತಾರೆ. ಈಗ ಐದನೇ ಸಂಖ್ಯೆ ಬುಧದೇವ, ಜ್ಞಾನಕಾರಕ, ಬುದ್ಧಿಕಾರಕ. ಬುಧದೇವ ಇದ್ದಂಥ ಪಕ್ಷದಲ್ಲಿ ಸೋಲಿಲ್ಲ. ಬುಧದೇವ ಇದ್ದಂಥ ಪಕ್ಷ ಅಂತ ಬುದ್ಧಿಯನ್ನೇ ನೀಡುತ್ತೆ. ಇದರಲ್ಲಿ ಯಾರನ್ನು ಕಾಣ್ಬೋದು? ಸೈಂಟಿಸ್ಟ್ ಕಾಣ್ಬೋದು, ಕವಿಗಳನ್ನ ಕಾಣ್ಬೋದು, ಚಿತ್ರಕಾರರನ್ನ ಕಾಣ್ಬೋದು, ನಾವು ಸಂಗೀತಕಾರರನ್ನ ಕಾಣ್ಬೋದು, ಹಾಡ್ತಕ್ಕಂಥವ್ರು ಮ್ಯೂಸಿಕ್ ಕಂಪೋಸ್ ಕಂಪೋಸ್ ಮಾಡ್ತಕ್ಕಂಥದ್ದು ಕಾಣ್ಬೋದು, ವ್ಯಾಪಾರದಲ್ಲಿ ಉನ್ನತಿಯನ್ನ ಕಾಣ್ಬೋದು, ಐಡಿಯಾಸ್ ಐಡಿಯಾಸ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಹಾಗೆ ಯಾವುದೇ ಒಂದು ಇನೋವೇಷನ್ ಮಾಡ್ತಕ್ಕಂಥದ್ದಾರ್ದು ಅಲ್ಲಿ ಜ್ಞಾನ ಸಂಪತ್ತು, ಅಂತಹ ಕಾರ್ಯಗಳಲ್ಲಿ ಅಭಿವೃದ್ಧಿ ಪಡೀತಾರೆ. ಈಗ ಸಂಖ್ಯೆಗಳನ್ನು ಗೊತ್ತು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಜಾಸ್ತಿ ಸಂಖ್ಯೆ ಇದೆ ಅವರಿಗೆ ಆ ಗ್ರಹಗಳ ಬಲ ಇದೆ. ಯಾರ್ಯಾರಿಗೆ ಎಷ್ಟೆಷ್ಟು ಸಂಖ್ಯೆಗಳು ಬಂದಿರುತ್ತೆ ಅವ್ರು ಫಾಲೋ ಮಾಡ್ಕೊಂಡು ಬಂದಿದ್ದಾರಂತ. ಅದರಿಂದಾಗಿ ಈ ವಿಡಿಯೋದನ್ನ ನೀವು ವಿಷಯ ತಿಳಿದ್ರೆ ಆ ಉದ್ದೇಶ ಜೀವಕ್ಕೆ ಸಂಬಂಧಪಟ್ಟಂತೆ ಮೂರು ಜಾಗಗಳನ್ನ ಹೇಳಿದೆ, ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಯಾಕೆಂದ್ರೆ ಎಲ್ಲರನ್ನೂ ಒಂದೇ ಚಿತ್ರಣ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಬುಧದೇವಂದಾಯ್ತು. ನಂತರದಲ್ಲಿ ಶುಕ್ರದೇವ, ಕಲೆಗಳ ರಾಜ. ಕಲೆ, ಸೌಂದರ್ಯ, ಹಣ, ಸಿದ್ಧಿ, ಶಕ್ತಿ, ಜಾಣ್ಮೆ, ಈ ರೀತಿಯಾದಂಥ ಅನುಕೂಲಗಳನ್ನು ಕಾಣಿಸ್ತಕ್ಕಂಥದ್ದಿರುತ್ತೆ. ವ್ಯಾಪಾರ, ಉದ್ಯೋಗಗಳನ್ನು ಈ ವಿಭಾಗದಲ್ಲಿ ಯಶಸ್ಸಾಗಲಿಕ್ಕೆ ಬಂದಿರ್ತಾರೆ. ಪಾಸಿಟಿವ್ ಆಗಿರ್ಬೇಕು. ಪಾಸಿಟಿವ್ ಆಗಿದ್ರೆ ಆ ಕಾರ್ಯ, ಇಲ್ದಿದ್ರೆ ಕಾಮುಕ, ವ್ಯಸನಿ, ವ್ಯಾಪಾರದಲ್ಲಿ ನಷ್ಟ, ಅಪಕೀರ್ತಿ ಇತ್ಯಾದಿಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಕಾರಾತ್ಮಕತೆ ಇದ್ದರೆ ಶ್ರೇಯಸ್ಸು, ನಕಾರಾತ್ಮಕತೆ ಇದ್ದರೆ ಮುಳುಗಡೆ. ಈ ನಂತರದಲ್ಲಿ ಏಳನೇ ಸಂಖ್ಯೆ ಕೇತುದೇವ, ಕೇತುಗ್ರಹ. ಕೇತುಗ್ರಹ ಇದ್ದಂಥ ಪಕ್ಷದಲ್ಲಿ ಕಲೆ ಚಟುವಟಿಕೆ ಏಳನೇ ಸಂಖ್ಯೆ, ಏಳನೇ ಸಂಖ್ಯೆ ಐದು ಆರು ಏಳು, ಏಳನೇ ಸಂಖ್ಯೆ. ಕೇತುಗ್ರಹ ಇದ್ದಂಥ ಪಕ್ಷದಲ್ಲಿ ಕಲೆಗಳ ರಾಜ. ಆ ಬುದ್ಧಿವಂತ ತಿಳುವಳಿಕೆ ನೀವು ಎಲ್ಲಿ ಹಿಡಿಯಕ್ಕೆ ಹೋಗ್ತೀನಿ ಅಂತಂದ್ರೆ ಸಿಕ್ಕೋದೇ ಇಲ್ಲ. ಚಕ್ರವ್ಯೂಹ, ನೀವು ಆ ಮನುಷ್ಯನ ಎಲ್ಲಿ ಹಿಡಿಯೋಕೆ ಹೋಗ್ತೀನಿ ಅಂದ್ರೆ ಸಿಕ್ಕೋದೇ ಇಲ್ಲ, ಅವನ ಬಲೆಗೆ ಹೋಗುತ್ತೆ. ಹಾಗೆ ಅಷ್ಟು ಸ್ಪೀಡ್ ಆ್ಯಂಡ್ ಫಾಸ್ಟ್, ಅಷ್ಟು ಬುದ್ಧಿವಂತಿಕೆ, ಟೆಕ್ನಾಲಜಿಯಲ್ಲಿ ಹೈ ಲೆವೆಲ್ ರೀಚಿಂಗ್, ಜ್ಞಾನದಲ್ಲಿ, ಕಲೆಯಲ್ಲಿ, ಸಂಗೀತದಲ್ಲಿ ಹೈ ಲೆವೆಲ್ ರೀಚಿಂಗ್, ಆಧ್ಯಾತ್ಮಿಕದಲ್ಲಿ ಅಯ್ಯೋ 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 ಮುಕ್ತಿಕಾರಕ. ಮುಕ್ತಿ ಕೊಡ್ಬೇಕಂದ್ರೆ ಆ ಭಕ್ತಿ, ಆ ಜ್ಞಾನ, ಆ ಆರಾಧನೆಯನ್ನ ಲಕ್ಷಣವನ್ನು ಕೊಡ್ತಕ್ಕಂಥದ್ದೇ ಅದು ಉಪಾಸನೆ, ಉಪವಾಸ, ವ್ರತ, ಪೂಜೆ, ಕೈಕರ್ಯಗಳನ್ನು ಗುರುದೇವ ಹೇಗೆ ಕೊಡುತ್ತೋ ಹಾಗೆಯೇ ಅಧಿಕವಾಗಿ ಈ ಒಂದು ಸನ್ಯಾಸತ್ವವನ್ನು ನಾವೇನು ಕಾಣ್ತೇವೆ ಅದು ಇದ್ರಲ್ಲಿ ಲಭ್ಯ ಆಗತ್ತೆ. ಸಕಾರಾತ್ಮಕತೆ ಅದು ಯಾವುದು ಸಕಾರಾತ್ಮಕ ಲೋಕಕ್ಕೆ ಪ್ರಮೋಷನ್ ಕೊಡ್ತಕ್ಕಂಥವ್ರು. ಇಲ್ಲಿ ಕಷ್ಟ ಸುಖ ಇತ್ಯಾದಿ ಇದೆಲ್ಲ ಇದೆ, ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಇದಕ್ಕೆ ತೇರ್ಗಡೆ ಕೊಟ್ಟು ಅಲ್ಲಿಗೆ ಪಾಸ್ ಮಾಡೋರು. ಹಾಗಾಗಿ ಕೇತುದೇವ ಇದ್ದಂಥ ಪಕ್ಷದಲ್ಲಿ ಮೋಕ್ಷಕಾರಕ, ಅವರಿಗೆ ಕಷ್ಟ ನಷ್ಟಗಳು ಜೀವನದಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ಅನುಭವ ಬರಬೇಕಲ್ಲ ಇಲ್ಲಿಂದ ಹೋಗ್ಲಿಕ್ಕೆ, ಅವರು ಮನಸ್ಥಿತಿ ರೆಡಿ ಮಾಡ್ಕೋಬೇಕಂದ್ರೆ. ಹಾಗಾಗಿ ಯಾರು ಭವರೋಗ ವೈದ್ಯ ಶಿವಪ್ಪ, ಭವರೋಗ ವೈದ್ಯ ಶಿವಪ್ಪ. ಈ ಕೇತು ದೇವನ ಅನುಗ್ರಹ ಕೃಪೆ ಪ್ರಾಪ್ತಿ ಮತ್ತು ಯಶಸ್ಸಾಗ್ಬೇಕಂದ್ರೆ ಭವರೋಗ ವೈದ್ಯ ವೈದ್ಯನಾಥ ನಮ್ಮ ಶಿವಪ್ಪ, ಅದರ ಅನುಗ್ರಹ ಆಗ್ಬೇಕು. ಈಗ ಕೇತು ದೇವನ ಸಂಖ್ಯೆ ಇದ್ದಂಥ ಪಕ್ಷದಲ್ಲಿ ಶಿವಪ್ಪನ ಅನುಗ್ರಹ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಭವದಿಂದ ಬಿಡುಗಡೆ ಆಗ್ಲಿಕ್ಕೆ ಅಂತಂಥ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಅದೆಲ್ಲ ಅನುಭವಿಸ್ಬೇಕಾ. ಜ್ಞಾನ ಸಾಧನೆಯಲ್ಲಿ ನಾವು ಉನ್ನತಿಯನ್ನು ಪಡಿತೇವೆ, ಮುಂದಿನ ಜನ್ಮ ಕೊಡ್ತೇವೆ ಅಂದ್ರು ಪೇಂಟಿಂಗ್ ಮಾಡ್ತಾರೆ, ಏನ್ ಕಲೆ ಏನ್ ತಲೆ ನೋಡ್ದೆ ನೋಡ್ದೆ ಹಿಂಗಂದ್ರೆ ಹಿಂಗಂದ್ರೂ ಒಂದು ಸ್ಕೆಚ್ ಆಗ್ತಾರೆ. ಒಂದು ಬರೀತಾರೆ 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 ಅಂತಂದ್ರೆ ಅದ್ರಲ್ಲಿ ಏನು ಬರೀತಾರೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಸಂಪೂರ್ಣವಾದಂಥ ಒಂದು ಗ್ರಂಥನೇ ಲಭ್ಯ ಆಗ್ಬಿಡುತ್ತೆ ಬೇಕಾದ್ರೆ. ಅಷ್ಟು ಜ್ಞಾನ, ಅಷ್ಟೊಂದು ತಲೆ ಕಲೆ. ಎಂಟನೇ ಸಂಖ್ಯೆ ಇದ್ದಂಥ ಪಕ್ಷದಲ್ಲಿ ಯಾರು ಕಮೆಂಟ್ ಮಾಡಿದ್ರು? ಎಂಟನೇ ಸಂಖ್ಯೆ ಇದ್ದಂಥ ಪಕ್ಷದಲ್ಲಿ ಶನಿ ಮಹಾದೇವ. ಸರಿ ಇದ್ದರೆ ಸರಿ, ತಪ್ಪಿದ್ದರೆ ತಪ್ಪು. ನೀನು ಒಳಿತು ಮಾಡ್ತಾರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡ್ತಾರೆ ಕೆಟ್ಟ ಫಲ. ನೀನು ಎಲ್ಲಿಂದ ಎಲ್ಲಿಗೆ ಹೋದ್ರೂ ನೀನು ಧರ್ಮಕ್ಕೆ ಬಂದಾಗ್ಲೇನೆ ನಿನಗೆ ಶಾಂತಿ. ಅಂದರೆ ಮನುಷ್ಯ ಯಾವುದೇ ಕಾರ್ಯವನ್ನು ಮಾಡ್ಕೊಂಡು ಹೋದ್ರೂ ಅವನನ್ನು ಧರ್ಮದ ದಿಕ್ಕಿಗೆ ತಂದು ಧರ್ಮದಲ್ಲಿ ನಿಲ್ಲಿಸೋವರೆಗೂ ಬಿಡೋದಿಲ್ಲ. ಅಂದರೆ ನೀವು ಆಚರಣೆನೇ ಮಾಡಬೇಕು, ಒಳ್ಳೆ ಕಾರ್ಯಗಳನ್ನು ಮಾಡುವ ಉದ್ದೇಶಕ್ಕೇನೆ ಈ ಜನ್ಮ ಸಿಕ್ಕಿರುತ್ತೆ ನೀವು, ಬೇರೆಯವರಂತಲ್ಲ. ಎಲ್ಲಿ ಹುಟ್ಟು ಅಲ್ಲಿ ಮುಕ್ತಾಯ. ಎಂಟನೇ ಸಂಖ್ಯೆಯನ್ನು ನೀವು ಬೇಕಾದ್ರೆ ನೋಡಿ, ಎಲ್ಲಿ ಪ್ರಾರಂಭ ಆಗುತ್ತೆ ಅಲ್ಲೇ ಹೋಗಿ ಮುಕ್ತಾಯ ಆಗುತ್ತೆ. ಅಂದರೆ ನೀವೆಲ್ಲಿ ಹುಟ್ಟಿದ್ರಿ? ಆತ್ಮರೂಪದಲ್ಲಿ. ಅಲ್ಲಿ ಹೋಗೋವರೆಗೂ ಬಿಡೋದಿಲ್ಲ, ಧರ್ಮವಾಗೇ ಇರ್ಬೇಕು, ಸಕಾರಾತ್ಮಕತೆಯಿಂದನೇ ನಡಿಬೇಕು. ಇಲ್ದಿದ್ರೆ ದಂಡಂ ದಶಗುಣಂ ಭವೆ. ಅಮ್ಮ ಒಂದು ಬಟ್ಲಲ್ಲಿ ಸಕ್ಕರೆ ಇಟ್ಕೊಟ್ಟಿದ್ದಾಳೆ ಮಗುಗೆ, ಅಮ್ಮ ಒಂದು ಬಟ್ಲಲ್ಲಿ ಜಾಮೂನ್ ಇಟ್ಕೊಟ್ಟಿದ್ದಾಳೆ ಮಗುಗೆ. ಆ ಮಗು ಏನು ಮಾಡ್ತಿತ್ತು, ಒಂದು ಜಾಮೂನ್ ತಗೊಂಡು ತಿನ್ನುತ್ತೆ, ಇನ್ನೊಂದು ಕೈಲಿ ಮಣ್ಣು ಬಡಿಯುತ್ತೆ ಅಂದ್ಕೊಳ್ಳಿ, ಏನೋ ಧೂಳು ಬಡಿಯುತ್ತೆ, ವಸ್ತು ಬಡಿಯುತ್ತೆ ಅಂದ್ಕೊಳ್ಳಿ. ಅಮ್ಮನ ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಬೆಳಗಿಂದ ಸಂಜೆವರೆಗೂ, ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ರೆ ಅದು ಒಂದು ನಾಲ್ಕೈದು ವರ್ಷದ್ದು ಅಂದ್ಕೊಳ್ಳಿ, ಸ್ವಲ್ಪ ದೊಡ್ಡದಿರ್ತೈತೆ. ಪಾ ಸಣ್ಣ ಪಾಪ ಹೊಡಿಯಲ್ಲ, ಅವಕ್ಕೇನು ತಿಳುವಳಿಕೆ ಇರ್ತೈತೆ. ಒಂದು ಏಳು ವರ್ಷದ ಮೇಲ್ಪಟ್ಟಿರುತ್ತೆ ಅಂತ ಇಟ್ಕೊಳ್ಳಿ. ಅಮ್ಮ ಶನಿಮಾದೇವ, ಮಗು ಯಾರಿರ್ತಾರೆ ಅವರು ಮನುಷ್ಯರು. ತಿಂಡಿ ಕರ್ಮಗಳು.
ಅಮ್ಮ ಕೊಟ್ಟಿರ್ತಾಳೆ ಜಾಮೂನ್ನ, ಅದನ್ನು ತಿನ್ನೋದು ಮತ್ತು ಇನ್ನೊಂದು ತೆಗ್ದು ಎಸೆಯೋದು ಅಥವಾ ಮಣ್ಣು ಮಾಡೋದು. ಒಂದು ಅಕ್ಕಿನ ಬೆಳೆದಕ್ಕೂ ಎಷ್ಟು ಒಂದು ವರ್ಷ ಬೇಕಲ್ವಾ, ಅವ್ರ ರೈತರಷ್ಟು ಕಷ್ಟಪಡ್ತಾರಲ್ವಾ, ಅದನ್ನ ತೆಗ್ದು ಎಸ್ಬಿಡ್ತೀನಿ ಅಂತ ಅಂದರೆ ಅಮ್ಮಂಗೆ ಸಿಟ್ಟು ಬರಲ್ವಾ? ಹಾಗೇನು ಮಾಡ್ತಾಳಮ್ಮ, ಪಟ್ ಅಂತ ಹೊಡಿತಾಳೆ. ಅವಳಿತ್ ಮಗಳು, ಅವಳಿತ್ ಮಗ, ಅದು ಅವಳು ಮಾಡಿರೋ ಜಾಮೂನು, ಅವಳೇ ಕಷ್ಟಪಟ್ಟು ಮಾಡಿರೋದು, ಏನು ಹೋದ್ರೋಗ್ಲಿ ಒಂದು ಅನ್ನೋಲ್ಲ, ಶ್ರಮಪಟ್ಟು ನಾನು ಮಾಡಿಲ್ವಾ, ಯಾಕೆ ಹಾಳು ಮಾಡಿದೆ, ಇದು ಲೆಕ್ಕಾಚಾರ. ಯಾಕೆ ಹಾಳು ಮಾಡಿದೆ, ತಿನ್ನೋದನ್ನ ಹಾಳು ಮಾಡ್ತಾರ ಅಂತ. ಮಗು ಏನು ಮಾಡ್ತಾಳೆ, ಏಳು ವರ್ಷದ ಮೇಲ್ಪಟ್ಟೈತೆ, ಬರ್ಸ್ತಾಳೆ ಹೆಂಗೊಂದು. ಅಂದ್ರೆ ಅವಳ ಪ್ರೀತಿನ ಅಥವಾ ಅವಳ ಶಿಸ್ತ. ಇದರಲ್ಲಿ ಪ್ರೀತಿ ತಿನ್ನೋ ಕೊಟ್ಟಿದ್ದು, ಶಿಸ್ತು ಅದನ್ನು ಸರಿಯಾಗಿ ನಡಿ ಅಂತ ಏಟ್ ಕೊಟ್ಟಿದ್ದು. ಹಾಗೆ ಈ ಕರ್ಮಗಳು ನಿಮ್ಗೆ ಏನು ನಿಮ್ಮ ಭಾಗ್ಯಕ್ಕೆ ಬಂದಿರ್ತಾವೆ, ನೀವೆಲ್ಲಿ ಹುಟ್ಟಿರ್ತೀರಿ, ಏನು ಕರ್ಮಗಳು ಮಾಡಿ, ಯಾವುದರಲ್ಲೂ ನಿಯಮ ಮೀರುವಂತಿಲ್ಲ, ಯಾವುದ್ರಲ್ಲೂ ನಿಯಮ ಮೀರುವಂತಿಲ್ಲ. ಹಿಂಗೋ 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 ಈ ಮಾತಾಡ್ತೀರಾ, ಆ ಮಾತಾಡ್ತೀರಾ, ಆ ಮಾಡ್ ಆ ಕಾರ್ಯ ಮಾಡ್ತೀರಾ, ಈ ಕಾರ್ಯ ಮಾಡ್ತೀರಾ, ಅಲ್ಲಿ ಹೋಗ್ತೀರಾ, ಇಲ್ಲಿ ಹೋಗ್ತೀರಾ, ಎಲ್ಲೋದ್ರೂ ಗೆರೆ ಹಾಕಿದ ಜಾಗಕ್ಕೆ ಅಂತಿಮ ಗುರಿ ಬರಬೇಕು. ಏನೋ ಹಿಂಗೋ ಹಿಂಗೋ ಹಿಂಗೋಗಿ ಹಿಂಗೋದ್ರು, ಏನು ಮಾತಾಡಿದ್ರು, ಏನು ಆಚರಣೆ ಮಾಡಿದ್ರು, ನೀವು ಯಾವುದೇ ಕಾರ್ಯ, ಯಾವುದೇ ಜಾಬ್, ಯಾವುದೇ ವಿಭಾಗದಲ್ಲಿ, ಕೃಷಿ, ವ್ಯಾಪಾರ, ಉದ್ಯಮ, ಕಲೆ, ಚಟುವಟಿಕೆ, ಹೆಣ್ಮಕ್ಳು, ಗಂಡು ಮಕ್ಳು ಯಾರೇ ಆಗಿರಲಿ, ಅಧಿಕಾರ ಇತ್ಯಾದಿ ಎಲ್ಲೇ ಇರಿ, ನೀವು ಹಿಂಗೆ ಹಿಂಗೆ ಹೋದ್ರೂ ಅಲ್ಲೆಲ್ಲ ಇದ್ದೇ ಇರ್ತಾರೆ ಪಟ್ಟ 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 ನೋಡಿಯಕ್ಕೆ. ಅಂದರೆ ನೀವು ಯಾವ ಉದ್ದೇಶ ಕೊಟ್ಟಿದ್ದೀರಿ? ಧಾರ್ಮಿಕ ಕಾರ್ಯಗಳನ್ನು ಮಾಡಲು, ವಿಶೇಷವಾಗಿ ನ್ಯಾಯಯುತ ಕಾರ್ಯಗಳನ್ನು ಮಾಡಲು. ಇದರಲ್ಲಿ ಯಾವ ವಿಭಾಗ ಬರುತ್ತೆ? ನ್ಯಾಯಾಂಗ ವಿಭಾಗ, ಶಾಸಕಾಂಗ ವಿಭಾಗ, ಕಾರ್ಯಾಂಗ ವಿಭಾಗ, ಇವು ಮೂರು ಬರ್ತಾ. ಮೂರು ವಿಭಾಗದಲ್ಲಿ ಯಾರು ಇರ್ತಾರೆ, ಅವ್ರು ತಪ್ಪಿಂಗ್ ನಡೀತಾರೆ. ಹಿಂಗೆ ಹೋಗೋವರೆಗೂ ನೋಡ್ತಾನೆ ಇರ್ತೈತೆ, ಹಿಂಗಡೆ ಹಿಂಗಡೆ ಹಿಂಗಡೆ. ಪೂರ್ವ ಜನ್ಮದ ಒಂಚೂರು ಪುಣ್ಯ ಯಾವಾಗ ಖಾಲಿ ಆಗ್ಬಿಡ್ತಾಗ ಬಂದ್ಬಿಡ್ತಾರೆ, ಪಟ್ಟ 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 ನೋಡಿತಾರೆ. ಎಂಟನೇ ಸಂಖ್ಯೆಯಲ್ಲಿರೋರ ಉದ್ದೇಶ ಏನಾಗಿರ್ತೈತೆ? ಧಾರ್ಮಿಕ ಕಾರ್ಯಗಳನ್ನು ಮಾಡೋದು, ಕಾನೂನಾತ್ಮಕ ಆಚರಣೆಗಳನ್ನು ಸರಿಯಾದ ರೀತಿಯಾಗಿ ಮಾಡ್ತಕ್ಕಂಥದ್ದಿರ್ಬೇಕು. ಏಕೆಂದರೆ ನೀವು ಎಲ್ಲಿ ಹುಟ್ಟಿದ್ದೀರಿ ಅದೇ ನಿಯಮದಲ್ಲಿರ್ತೀರಿ. ನಿಮ್ಮ ಜೀವ ಜೀವನ ಆಚರಣೆ ಇದನ್ನ ಬಿಟ್ಟು ಎಲ್ಲೂ ಕೂಡ ಹೊರಗಡೆ ಹೋಗಿರೋದೇ ಇಲ್ಲ ನೀವು. ಆ ರೀತಿಯಾಗಿ ಆಚರಣೆ ಮಾಡ್ಕೊಂಡು ಬಂದಿರೋದ್ರಿಂದ ಆ ನಿಯಮದೊಳಗಡೆನೇ ಇದ್ದೀರಿ, ಹೊರಗಡೆಗೆ ಹೋಗೋಕೆ ಜಾಗವೇ ಇಲ್ಲ ನಿಮಗೆ. ಹಾಗಾಗಿ ಏನು ಮಾಡಬೇಕು? ನಿಮ್ಮ ಹುಟ್ಟಿನ ಲಕ್ಷಣ ಸಕಾರಾತ್ಮಕತೆ, ನ್ಯಾಯ, ಧರ್ಮ, ನೀತಿ, ಸತ್ಯ, ಈ ಒಂದು ಪ್ರಾಮಾಣಿಕತೆ, ಈ ಅಂಶಗಳಲ್ಲೇ ಜೀವ ಸಾಗಬೇಕು. ಹೀಗೆ ಹೀಗೆ ಹೋಗುವಾಗ ಸ್ವಲ್ಪ ನೋಡುತ್ತೆ, ಹಿಂಗೆ ಹೋಗ್ಲಿ ಅಂತ. ನಂತರದಲ್ಲಿ ಅವರ ಅಂತಿಮವಾಗಿ ಅದೇ ದಾರಿಗೆ ಬರೋದು, ಬರೋಲ್ಲ ಅಂದ್ರೆ ಬಿಡೋದಿಲ್ಲ. ಹಾಗಾಗಿ ನಿಮ್ಮ ಉದ್ದೇಶ ಏನಿರುತ್ತೆ? ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೆ. ಯಾವ ಕಾರ್ಯ ಕೊಟ್ಟಿರ್ತಾರೆ? ಜನಸೇವೆ, ಈಶ ಸೇವೆ, ದೇಶ ಸೇವೆ, ದೇಶ ಸೇವೆ, ಈಶ ಸೇವೆ. ಸರ್ಕಾರದ ಕೆಲಸ, ಸ್ವಾಮಿಯ ಕೆಲಸ, ದೇವರ ಕೆಲಸ. ಹಾಗಾಗಿ ಯಾರು ಈ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ವಿಭಾಗದಲ್ಲಿ ಇರ್ತಾರೆ ಅವರೆಲ್ಲ ಮ್ಯಾಕ್ಸಿಮಮ್ ಶನಿಮಹಾದೇವನ ಸಂಖ್ಯೆಯಲ್ಲಿ ಇರ್ತಾರೆ. ಒಂದು ಸೂರ್ಯದೇವನ ಸಂಖ್ಯೆ, ಅವ್ರ ಜೊತೆ ಅದ್ರ ಜೊತೆ ಮಿಕ್ಸ್ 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 ಶನಿಮಹಾದೇವನ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಹಾಗಿದ್ಮೇಲೆ ಧರ್ಮಯುತವಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥವರಾಗಿರ್ತಾರೆ ಎಂಟನೇ ಸಂಖ್ಯೆಯವರು. ಯಾವುದೇ ರೀತಿಯಾದಂಥ ಸುಳ್ಳು, ಚೌಕಾಸಿ, ವಂಚನೆ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಅವರು ಉದ್ಧಾರ ಆಗೋದು ಕಷ್ಟ ಇದೆ. ಏಕೆಂದರೆ ನಿಮ್ಮ ದಾರಿಯೇ ಅದಲ್ಲ. ಎಂಟು ಎಲ್ಲಿ ಪ್ರಾರಂಭ ಆಗುತ್ತೋ ಅಲ್ಲೇ ಮುಕ್ತಾಯ. ಅಂದರೆ ನಿಮ್ಗೆಲ್ಲೂ ಕೂಡ ನೀವು ತಪ್ಪಿಸ್ಕೊಂಡು ಹೋಗಿರೋದೇ ಇಲ್ಲ. ನಿಮ್ಮಲ್ಲಿ ಆ ಗುಣಲಕ್ಷಣ, ನೀವು ಆ ಒಂದು ಆತ್ಮಸ್ವರೂಪದಲ್ಲಿ, ಆ ವೈಖರಿಯಲ್ಲಿ, ಅದೇ ವಿಭಾಗದಲ್ಲಿ ನೀವು ಸಾಗಿ ಬಂದಿರ್ತೀರ. ಹಾಗಾಗಿ ಆ ವಿಭಾಗ ಬಿಟ್ಟು ನೀವು ಹೋಗ್ತಕ್ಕಂಥದ್ದಿಲ್ಲ, ನಿಮ್ಗೆ ದಾರಿನೇ ಇಲ್ಲ. ಬೇಕಾದ್ರೆ ಎಂಟನ್ನು ನೋಡಿ ಅದೇ ರೀತಿಯಾಗಿ. ಹೀಗೆ ಈ ಎಂಟನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಧಿಕಾರರ ವರ್ಗದಲ್ಲಿ ಇರ್ತಕ್ಕಂಥದ್ದು, ಆಳ್ವಿಕೆ ವರ್ಗದಲ್ಲಿ ಇರ್ತಕ್ಕಂಥದ್ದು. ಹೆಚ್ಚಾಗಿ ಜನರಿಗೆ ಕಲ್ಯಾಣವನ್ನ, ಕ್ರಮವನ್ನ, ನ್ಯಾಯವನ್ನ ಮಾಡುವ ವಿಧಾನದಲ್ಲಿ, ನ್ಯಾಯವನ್ನು ಒದಗಿಸುವ ವಿಧಾನದಲ್ಲಿ, ಕರ್ಮ ಆ ಒಂದು ಅನುಕೂಲವನ್ನು ನೀಡುವ ವಿಧಾನದಲ್ಲಿ ಇರ್ತಕ್ಕಂಥದ್ದು. ನೀವು ಅದೇ ವಿಭಾಗದಲ್ಲಿ ಉದ್ದೇಶ ಕೊಟ್ಟಿರೋದು ಹಾಗೇನೇ ಇರೋದು. ಬೇಕಾದ್ರೆ ನೀವು ಒಂದು ಸಾವಿರ ಜನ ಇನ್ವೆಸ್ಟಿಗೇಷನ್ ಮಾಡ್ಕೊಂಬನ್ನಿ, ಜನ್ಮ ದಿನಾಂಕ ಸಿಗ್ತಾರೆ. ಈಗ ಒಂಬತ್ತನೇ ಸಂಖ್ಯೆ ಕುಜದೇವ, ಡೈನಾಮಿಕ್. ಕುಜದೇವನ ಸಂಖ್ಯೆ ಇದ್ದು ಒಂಬತ್ತಿದ್ದಂಥ ಪಕ್ಷದಲ್ಲಿ ಅದನ್ನು ನಾವು ಗ್ರಹಗಳ ಸ್ಥಾನದಲ್ಲಿ ಸೇನಾಧಿಪತಿ ಅಂತ ನಾವು ಕರಿತೇವೆ. ಸುಬ್ಬಪ್ಪ, ಷಣ್ಮುಖ, ಸುಬ್ಬಪ್ಪ. ಆ ಒಂದು ಸೈನಿಕತ್ವದ ಸ್ಥಿತಿ ಏನಿದೆ ಇದು ಕುಜದೇವನಿಗಿದೆ. ಹಾಗಾಗಿ ಎಂಥ ಕಾರ್ಯಗಳಲ್ಲೂ ಎದುರುದಿಲ್ಲ. ಒಂದು ಡಾಕ್ಟರ್ ಆಗ್ತಾರೆ, ಇನ್ನೊಂದು ಸೈನಿಕ ಆಗ್ತಾರೆ. ಒಂದು ಸಾಯಿಸೋದಿರ್ತಾವೆ ನೋಡಿ, ರಕ್ತ ನೋಡೋದು ಕಣ್ಣಲ್ಲಿ, ಅದು ಧೈರ್ಯ ಇದ್ದವ್ರಿಗೆ ನೋಡ್ಲಿಕ್ಕಾಗೋದು. ಇಲ್ದಿದ್ರೆ ಈ ಜೀವ ಹೀಗೆ ಪಕ್ಕ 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 ಅನ್ನತ್ತೆ, ಧೈರ್ಯ ಇರೋದಿಲ್ಲ. ಕುಜದೇವನ ಸಂಖ್ಯೆ ಇರಬೇಕು ಅವ್ರಿಗೆ, ಅವರಿದ್ರೇನೆ ಅಲ್ಲಿ ಕೆಲಸ ಮಾಡೋದು. ಮತ್ತು ಸಾಹಸ ಕಾರ್ಯಗಳು, ಕ್ರೀಡೆ, ಅದು ಎಲ್ಲಿ ಅಂತರಿಕ್ಷಕ್ಕೆ ಹೋಗಂಗೆ ಬೆಟ್ಟಲ್ಲಿ ಅಲ್ಲೊಂದು ಲೈನಲ್ಲಿ ಹೋಯ್ತಾ ಇರ್ತಾರೆ. ಬೇಕಾದ್ರೆ ಅಂಥವ್ರನ್ನ ಬೇಕಾದ್ರೆ ನೂರು ಜನ ಚೆಕ್ ಮಾಡಿ ನಿಮಗೆ ಮ್ಯಾಕ್ಸಿಮಮ್ ಜನ ಸಿಗ್ತಾರೆ ಒಂಬತ್ತನೇ ಸಂಖ್ಯೆಯವರು. ಇಂಥ ಸಾಹಸ ಪ್ರವೃತ್ತಿಗಳನ್ನು ಆಚರಣೆ ಮಾಡೋದ್ರಲ್ಲಿ, ಧೈರ್ಯ ಕಾರ್ಯಗಳನ್ನು ಮಾಡೋದ್ರಲ್ಲಿ, ಸೈನಿಕ ಅದರಲ್ಲಿ ಇರೋದ್ರಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಲ್ಲಿ, ಹಾಗೆ ಆಡಳಿತ ನಡೆಸ್ತಕ್ಕಂಥ ಸ್ಥಿತಿಯಲ್ಲಿ ಧೈರ್ಯದಿಂದ ಕಾರ್ಯ ಮಾಡ್ತಾರೆ. ಆಪರೇಷನ್ ಮಾಡ್ತಾರೆ ಡಾಕ್ಟರ್, ಕುಯ್ಯೋದು, ರಕ್ತ ನೋಡೋದು ಈ ವಿಭಾಗದಲ್ಲಿ.
ಈ ವಿಭಾಗದಲ್ಲಿ ಅವರು ವಿಶೇಷವಾಗಿ ಕಾರ್ಯವನ್ನು ಮಾಡ್ತಾರೆ. ಅದು ಸಕಾರಾತ್ಮಕವಾಗಿದ್ದರೆ, ನಕಾರಾತ್ಮಕವಾಗಿದ್ದರೆ ಶನಿದೇವನ ವಿಷಯದಲ್ಲಿ ಹೇಳಿಲ್ಲ, ನಕಾರಾತ್ಮಕವಾಗಿದ್ದರೆ ಯಾರು ಬೇರೆ ಬೇರೆ ಸಂಖ್ಯೆಯವ್ರು ಬೇಗ ಬೇಗ ಏನಾದ್ರು ಒಂಚೂರು ಉದ್ಧಾರ ಆಗ್ತಾರೆ. ಈ ಸಂಖ್ಯೆಯಲ್ಲಿ ಉದ್ಧಾರ ಆಗೋದು ಕಡಿಮೆ ಇದೆ. ಯಾಕೆಂದ್ರೆ ಇಲ್ಲಿಂದ ದಾರಿ ಬಿಟ್ಟೆ ಹೋಗ್ಬಿಡ್ತಾರೆ, ಅವ್ರಿಗೆ ದಾರಿ ಸಿಗೋದಿಲ್ಲ. ಮತ್ತೆ ಇವರು ಎಲ್ಲಿ ಹುಟ್ಟಿದ್ರು ಅಲ್ಲೇ ಹೋಗ್ಬೇಕು, ಹೊರಗಡೆಗೆ ಹೋಗೋಕೆ ದಾರಿ ಇಲ್ಲ. ಅಪ್ಪಿ ತಪ್ಪಿ ಹೋದ್ರು ಅಂತ ಇಟ್ಕೊಳ್ಳಿ, ಅಥವಾ ಒಳಗಡೆ ಪ್ರವೇಶ ಮಾಡೋದು ಕಷ್ಟ. ಅಂದರೆ ಜನ್ಮ ಜನ್ಮಗಳು ಕಳೆದ್ರೂ ಅವ್ರಿಗೊಂದು ಅನುಕೂಲ ಲಭ್ಯ ಆಗೋದಿಲ್ಲ. ಇದು ಬಲು ಕಠಿಣ. ಹಾಗಾಗಿ ಧರ್ಮದಿಂದನೇ ಅನುಕೂಲ. ಒಂಬತ್ತನೇ ಸಂಖ್ಯೆಯಲ್ಲಿ ನಾನು ಏನು ಹೇಳಿದೆ, ಆ ಗುಣಲಕ್ಷಣಗಳೆಲ್ಲ ಕೂಡ ಇರುತ್ತೆ. ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಭೂಮಿಪುತ್ರ ಕುಜದೇವ. ಮಂಗಳ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು ಮಂಗಳ ಕಾರ್ಯಗಳು. ಈ ಒಂದು ವಿಭಾಗಗಳಲ್ಲಿ ಯಾರಿರ್ತಾರೆ ಅವರ ಮನೆ ಸ್ಥಿತಿ ನೋಡ್ಕೊಳ್ಳಿ, ಅವರ ಮನುಷ್ಯನ ಗುಣಲಕ್ಷಣ ನೋಡ್ಕೊಳ್ಳಿ, ಆ ಜಾಗ ಹುಟ್ಟಿರ್ತಕ್ಕಂಥ ಜಾಗದ ಸ್ಥಿತಿ ನೋಡಿ. ಇದರ ಅನುಸಾರವಾಗಿ ನಾನು ಹೇಳ್ದಂಥದ್ದು ಸಾಕಷ್ಟು ಜನರಿಗೆ ಅನ್ವಯವಾಗುತ್ತೆ. ಏಕೆಂದರೆ ಸಂಖ್ಯೆಗಳನ್ನು ನೋಡಬೇಕು, ಯಾವುದು ಸಂಖ್ಯೆಗಳು ಜಾಸ್ತಿ ಇರ್ತವೆ, ಯಾವುದು ಕಡಿಮೆ ಇರ್ತವೆ, ಯಾವ ಸಂದರ್ಭದಲ್ಲಿ ದೆಸೆ ಬರುತ್ತೆ, ಯಾವ ಸಂದರ್ಭದಲ್ಲಿ ಇವ್ರಿಗೆ ಯೋಗ ಇದೆ, ಯಾವ ಯೋಗ ಇವ್ರಿಗೆ ಕಾರ್ಯವನ್ನು ಮಾಡುತ್ತೆ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಸ್ಥಾನ ಪಲ್ಲಟಗಳಾಗ್ತಾ ಇರ್ತವೆ. ಅದರ ಒಂದು ಮ್ಯಾಕ್ಸಿಮಮ್ ಮೇಲ್ನೋಟದ ಚಿತ್ರಣವನ್ನು ನಾನು ನಿಮಗೆ ಇಲ್ಲಿ ಕಲ್ಪಿಸಿದ್ದೆ. ದೈವ ಕೃಪೆ, ದೈವಾನುಗ್ರಹ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಗಮನಿಸಿ, ಯಾವ ಸಂಖ್ಯೆಗಳು ಜಾಸ್ತಿ ಇರ್ತಾವೆ ಆ ಗ್ರಹಗಳ ಪ್ರಭಾವ ನಿಮಗೆ ಜಾಸ್ತಿ ಇದೆ ಅಂತ ಅರ್ಥ. ಮ್ಯಾಕ್ಸಿಮಮ್ ಜೀವ ಅದೇ ಒಂದು ಸಂಖ್ಯೆಗಳ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಬೇರೆ ವಿಭಾಗಗಳಲ್ಲಿ ಹೋದ್ರೆ ಫೇಲ್ಯೂರ್ ಆಗ್ತಾರೆ. ಇದೆಲ್ಲ ಗಮನಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷಿ, ಮಾಟಮಂತ್ರದ ಸಮಸ್ಯೆ ಪಕ್ಷಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳು ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಪತಿಗೆ ತೆಲುಪತಿ ಪೌಡರ್ ಕೂಡ ಲಭ್ಯ, ದೇಹಪತಿಗೆ ತೆಲುಪತಿ. Phone number six three six four two zero five zero seven eight ಈ ನಂಬರ್ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರಲಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ಭೇಟಿ.
.